ಮನೆಗೆ ಕಾಂಪೌಂಡ್ ಇದ್ದ ಹಾಗೆ ಜೀವನಕ್ಕೊಂದು ಸಂಯಮದ ಬೇಲಿ ಇರಬೇಕು.
Shri ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮಾರ್ಗದರ್ಶಕರಾದ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಕನಸಿನ ಕೂಸು ಅದು ವಾತ್ಸಲ್ಯ ಕಾರ್ಯಕ್ರಮ. ಕರ್ನಾಟಕ ರಾಜ್ಯಾದ್ಯಂತ ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಕಾರ್ಯಕ್ರಮ ಸಮಾಜದಲ್ಲಿ ಅತ್ಯಂತ ದುಸ್ಥಿತಿಯಲ್ಲಿರುವ ಅಶಕ್ತ ನಿರಾಶ್ರಿತರನ್ನ ಗುರುತಿಸಿ ಅವರಿಗೆ ಸೂರು ನಿರ್ಮಿಸಿ ಬದುಕು ಕಟ್ಟಿಕೊಡುತ್ತಿದೆ. ಈ ಕಾರ್ಯಕ್ರಮದ ಮೂಲಕ ಈವರೆಗೆ ಆರ್ನೂರಕ್ಕೂ ಮಿಕ್ಕಿ ಮನೆಗಳು ರಾಜ್ಯಾದ್ಯಂತ ನಿರ್ಮಾಣ ಕಂಡಿವೆ. ವಾತ್ಸಲ್ಯ ಕಾರ್ಯಕ್ರಮದ ಮೂಲಕ ಬದುಕು ಕಟ್ಟಿಕೊಂಡವರ ಪೈಕಿ ಕಾರ್ಕಳದ ಸತೀಶ್ ಅವರ ಕುಟುಂಬವೂ ಒಂದು.
ನನ್ನ ಹೆಸರು ಸತೀಶ. ನಾನು ಕೂಲಿ ಕೆಲಸ ಮಾಡ್ತಿದ್ದೆ. ಕೂಲಿ ಕೆಲಸ ಮಾಡ್ತಾ ಇರುವಾಗ ನನಗೆ ಬೆನ್ನು ನೋವು ಮತ್ತು ಸೊಂಟ ಡಿಸ್ಕ್ ಸಮಸ್ಯೆ ಮತ್ತು ಕಾಲು ಎಲ್ಲ ಸಮಸ್ಯೆ ಮೇಲೆ ಏಲಕ್ಕೆ ಆಯಿತು. ಆ ಪರಿಸ್ಥಿತಿ ಇರುವಾಗ ಯೋಜನೆಯವರು ನಮ್ಮನ್ನು ಯಾರೋ ಹೇಳಿದ ಹೇಳಿದ್ರೆ ಹುಷಾರಿಲ್ಲ ಹಾಗೆ ಬಂದು ನೋಡಿದರು. ನೋಡಿದ ನಂತರ ನನಗೆ ಮಾಸಾಶನ ಕೊಟ್ಟರು, ಮತ್ತು ಮದ್ದಿಗಾಗಿ ಮಾಸಾಶನ ಕೊಟ್ಟರು, ಮತ್ತು ಮನೆ ಮಾ ವಾತ್ಸಲ್ಯ ಮನೆ ಮಾಡಿ ಕೊಟ್ಟಿದ್ದಾರೆ ಕೊಟ್ಟರು.
ಎಲ್ಲರಂತೆ ಸಾಮಾನ್ಯ ಬದುಕು ನಡೆಸುತ್ತಿದ್ದ ಸತೀಶ್ ಅನಾರೋಗ್ಯಕ್ಕೆ ಈಡಾಗಿ ಸೊಂಟದ ಶಕ್ತಿಯನ್ನೇ ಕಳೆದುಕೊಂಡಾಗ ಅವರ ಸಂಪೂರ್ಣ ಕುಟುಂಬ ಅತಂತ್ರವಾಗಿತ್ತು. ಬದುಕಲು ದುಡಿಮೆ ಇಲ್ಲ ಎನ್ನುವ ಹೊತ್ತಿನಲ್ಲೇ ಇದ್ದೊಂದು ಹಳೆ ಮನೆಯು ಕುಸಿಯುವ ಹಂತ ತಲುಪಿತ್ತು. ಈ ಕುಟುಂಬಕ್ಕೆ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೆರವಿಗೆ ನಿಂತಿತ್ತು ಯೋಜನೆ.
ಯೋಜನೆಯ ವಾತ್ಸಲ್ಯ ಮನೆಯಲ್ಲಿ ತಮ್ಮ ಪತ್ನಿ ಮತ್ತು ಈರ್ವರು ಹೆಣ್ಣು ಮಕ್ಕಳ ಜೊತೆಗೆ ಸದ್ಯ ನೆಮ್ಮದಿಯ ಬದುಕು ಸಾಗಿಸುತ್ತಿರುವ ಸತೀಶ್ ಅವರು ಯೋಜನೆಯ ಮಾಶಾಸನ ಹಾಗೂ ಇತರ ಸೌಲಭ್ಯದಿಂದ ದಿನ ಕಳೆಯುತ್ತಿದ್ದಾರೆ.
ಹಿಂದಿನ ಮನೆಯಲ್ಲಿರುವಾಗ ಅದು ಮನೆ ಬೀಳುವ ಪರಿಸ್ಥಿತಿಯಲ್ಲಿತ್ತು. ಅದೇ ನನಗೆ ಆಗ ನನ್ನ ಕೆಲಸ ಮಾಡಿದ್ರು ನನಗೆ ಮನೆ ಮಾಡುವಾಗೆ ವ್ಯವಸ್ಥೆ ಇರಲಿಲ್ಲ. ಮಾಸನ ಕೊಡುವುದರಿಂದ ನನಗೆ ಮದ್ದಿಗೆ ಬೇಕಾದಾಗ ಹಣ ಮತ್ತು ಇದೆ, ಇಲ್ಲದ್ರೆ ನನಗೆ ಅದು ಕೂಡ ಕಷ್ಟ ಆಗ್ತಿತ್ತು. ಮತ್ತು ಹಾಗೆ ನನಗೆ ಎರಡು ಒಮ್ಮೆ ಮೊದಲೊಮ್ಮೆ ಅಡ್ಮಿಟ್ ಆದೆ ನಾನು, ಮತ್ತು ಅದಕ್ಕಿಂತ ಮತ್ತೊಮ್ಮೆ ಇದು ಆಯುರ್ವೇದಿಕ ಮದ್ದು ಮಾಡಿ ಅದು ಇದು ನನಗೆ ಮೂರನೇ ಸಲ ಅಂದರೆ ಹೇಳಲಿಕ್ಕೆ ಆಗಲಿಲ್ಲ. ಇದು ಅದು ನೋವು ಶುರುವಾಗಿಂದ ಎಂಟು ವರ್ಷ ಆಗ್ತಾ ಬಂತು ನನಗೆ. ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕಾದ ಹೇಳಿದರು, ಆದರೆ ನಾನು ಆಗಲಿ ಆದರೆ ಈಗ ಇದು ಮದ್ದು ತಂದು ತಂದು ಈ ರೀತಿ ಇಲ್ಲಿವರೆಗೆ ಇದೆ. ನಮಗೆ ತುಂಬ ಕೂಗು ಬರ್ತಿತ್ತು ನನಗೆ, ಮಕ್ಕಳು ಚಿಕ್ಕದಿದ್ದಾರೆ, ಈ ಪರಿಸ್ಥಿತಿ ನಂದಾಯಿತು ಏನಂತೇಳಿ ಒಂದು ಟೆನ್ಷನ್ ಆಗ್ತಿತ್ತು. ಆರು ವರ್ಷದಿಂದ ಆ ಮನೆ ಟೆನ್ಷನ್ ಇದ್ದೇವೆ ನಾವು. ಅಂದರೆ ಗಾಳಿ ಬರುವಾಗ ಎದ್ದು ಕೂತ್ಕೊಳ್ಳು ರಾತ್ರಿ, ಈಗ ಅಲ್ಲಿ ನೋಡಿ ಎಲ್ಲ ಮರ ಇದೆ ಅಂಥ ಪರಿಸ್ಥಿತಿ. ಅದು ಅಲ್ಲಿವರೆಗೆ ಇದಾಗ್ತಿತ್ತು. ಒಂದು ಎರಡು ಮೂರು ಸಲ ಇದು ಬಿದ್ದದ್ದು, ಮರದ ತುಂಡು ಬಿದ್ದು ಹಾಗೆಲ್ಲ ಆಗಿದೆ. ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಅಂಥ ಪರಿಸ್ಥಿತಿ ಇಲ್ಲ. ಮನೆ ಒಮ್ಮೆಲೆ ಬಿಡಬೇಕು, ಒಮ್ಮೆಲೆ ಕಟ್ಟುವಂಥ ವ್ಯವಸ್ಥೆ ನಮ್ಮ ಹತ್ರ ಇರಲಿಲ್ಲ. ನಾವು ಅಲ್ಲಿಂದ ಅಲ್ಲಿ ಅಲ್ಲಿಂದ ಮಾಡಿ ಅಲ್ಲೇ ಇದ್ದೆವು. ಅಂಥ ಸಮಯದಲ್ಲಿ ನನಗೆ ಸಹಕಾರ ಕೊಟ್ಟದ್ದು ಯೋಜನೆ. ಯೋಜನೆ ಸಹಕಾರ ಕೊಟ್ಟದ್ದು ನಾನು ಇಷ್ಟು ಇವತ್ತು ಈ ರೀತಿಯಲ್ಲಿದ್ದೇನೆ. ಹೇಳಕ್ಕಾಗ್ತಿರ್ಲಿಲ್ಲ ನನಗೆ, ಅದು ದೇವರ ಆಶೀರ್ವಾದ ಅಂತ ಹೇಳಬೇಕು. ಆ ಯೋಜನೆ ಬಂದ ಮೇಲೆ ನನಗೆ ಒಳ್ಳೆಯದಾಗಿದೆ, ಮನಸ್ಸಿಗೂ ನೆಮ್ಮದಿ ಆಗಿದೆ.
ಬದುಕಿನ ಭರವಸೆಯನ್ನೇ ಕಳೆದುಕೊಂಡವರ ಬಾಳಿಗೆ ಬೆಳಕಾಗುವ ವಾತ್ಸಲ್ಯ ಈ ಕುಟುಂಬಕ್ಕೂ ವಾತ್ಸಲ್ಯದ ತೊರೆಯಾಗಿದೆ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಧಾರವಾಡ ಪ್ರಾದೇಶಿಕ ವ್ಯಾಪ್ತಿಯ ಜ್ಞಾನದೀಪ ಶಿಕ್ಷಕರ ಮಂಜೂರಾತಿ ಪತ್ರದ ವಿತರಣಾ ಕಾರ್ಯಕ್ರಮವನ್ನ ಪರಮಪೂಜ್ಯ ಡಾಕ್ಟರ್ d veerendra heggade ಉದ್ಘಾಟಿಸಿದರು. ಧಾರವಾಡ ಜಿಲ್ಲಾ ವ್ಯಾಪ್ತಿಯ ಜ್ಞಾನದೀಪ ಶಿಕ್ಷಕರ ಮಂಜೂರಾತಿ ಪತ್ರ ಹಾಗೂ ಸುಜ್ಞಾನ ನಿಧಿ ಶಿಷ್ಯ ವೇತನದ ಮಂಜೂರಾತಿ ಪತ್ರದ ವಿತರಣಾ ಕಾರ್ಯಕ್ರಮವನ್ನ ಪರಮಪೂಜ್ಯ ಡಾಕ್ಟರ್ d veerendra heggade ಉದ್ಘಾಟಿಸಿ ಫಲಾನುಭವಿಗಳಿಗೆ ಶುಭಾಶೀರ್ವಾದವನ್ನ ನೀಡಿದರು.
ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಸಿರಿಧಾನ್ಯ ಆಹಾರ ಮೇಳ ಹಾಗೂ ಮಾಹಿತಿ ಕಾರ್ಯಾಗಾರವನ್ನು ರಾಜ್ಯಾದ್ಯಂತ ಆಯೋಜಿಸಲಾಗಿದೆ. ಸಿರಿಧಾನ್ಯ ಹಾಗೂ ಪೌಷ್ಟಿಕ ಆಹಾರ ಮೇಳ ಕಾರ್ಯಕ್ರಮದಲ್ಲಿ ಆರೋಗ್ಯ ವೃದ್ಧಿಗೆ ಪೂರಕವಾಗಿರುವ ಆಹಾರ ಪದ್ಧತಿಯ ವಿಚಾರಗಳು ಹಾಗೂ ಸಿರಿಧಾನ್ಯಗಳ ಕುರಿತು ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಈವರೆಗೆ ಒಟ್ಟು ಹದಿನಾಲ್ಕು ಸಾವಿರದ ನಾಲ್ನೂರ ತೊಂಬತ್ನಾಲ್ಕು ಸಿರಿಧಾನ್ಯ ಆಹಾರ ಮೇಳ ಕಾರ್ಯಕ್ರಮ ಮತ್ತು ಮಾಹಿತಿ ಕಾರ್ಯಾಗಾರಗಳನ್ನು ಆಯೋಜಿಸಲಾಗಿದೆ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ಕಾರ್ಯಕ್ರಮದ ಮೂಲಕ ನವಜೀವನ ಸಮಿತಿಗಳನ್ನು ರಚಿಸಿ ರಾಜ್ಯಾದ್ಯಂತ ಜನರನ್ನ ದುಶ್ಚಟ ಮುಕ್ತರನ್ನಾಗಿಸಲು ಪ್ರೇರೇಪಿಸಲಾಗುತ್ತಿದೆ. ಸದ್ರಿ ಕಾರ್ಯಕ್ರಮದ ಮೂಲಕ ಪ್ರಸ್ತುತ ಒಟ್ಟು ಮೂರು ಸಾವಿರದ ನೂರು ನವಜೀವನ ಸಮಿತಿಗಳನ್ನು ರಚಿಸಲಾಗಿದ್ದು, ಸರಿಸುಮಾರು ಎಪ್ಪತ್ತು ಸಾವಿರದ ಏಳ್ನೂರ ಮೂವತ್ನಾಲ್ಕು ಮಂದಿ ಸಕ್ರಿಯ ಸದಸ್ಯರಾಗಿದ್ದಾರೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.